ಬರ್ಬೇಕಿತ್ತಲ್ಲ. ಆದ್ರೆ ಬ್ಯಾಡ್ ಅಂದ್ರು ನಾ ಹಿಂದ್ ಬಾಲದ ಕೆಳಗ್ ಕೈ ಹಚ್ಚಿ ಹಿಂಗ್ ನಿಂತೇನಂದ್ರು ಏನ್ ಕೊಡ್ತೈತಿ ದಿವ್ಸ ನನಗ? ನಾ ಬ್ಯಾಡ್ ಅಂದ್ರು ಸಿಗುದೇನ್ರಿ? ಸಗಣಿ, ಗೋಮೂತ್ರ ಎಲ್ಲಾನು ನಾ ಏನೋ ತಿಳ್ಕೊಂಡ್ ಬಂದ್ ತತ್ವಜ್ಞಾನಿಯಾಗಿ ಇಲ್ಲಿ ಮಾತಾಡಕತ್ತೇನಂತನೂ ಅಲ್ಲ, ಎಲ್ಲಾ ನಿಮ್ಮಂತ ಹಿರಿಯರ ಕಡೆಯಿಂದನೇ ಕೇಳ್ಕೊಂಡ್ ಬಂದಿದ್ದೆ. ಯಾಕೆ ಗೋಮೂತ್ರನ ಒಂದು ತೆಗ್ದು ತೆಗೆದು ಗಡ್ಗಿ ಹುಗುದು ಅದ್ರಾಗ ಬಂದ ಅದು ಗಂಜಲ ಎಲ್ಲ ನಿಂದ್ರುವಂಗ್ ಮಾಡಿ ಅದನ್ನ ತಗೊಂಡ್ ಹೋಗಿ ತಿಪ್ಪಿ ಮೇಲೆ ಸುರುತ್ತಿದ್ರಿಲ್ರಿ ಮೊದಲ. ಯಾಕ? ನಿಮ್ಮ ಗಿಡಕ್ಕೆ ಬೇಕಾಗುವಂತ ಒಂದು ಏನ್ ಆಹಾರದ್ರೊಳಗ ಉಪ್ಪು, ಸಕ್ರಿ, ಮಸಾಲೆ ಐಟಮು, ಖಾರ ಪುಡಿ ಎಲ್ಲ ನಾವ್ ಹೆಂಗ್ ತಿಂತೇವಲ್ಲ, ಇಂಥ ಅಂಶ ಆ ಗೋಮೂತ್ರದಿಂದ ತಿಪ್ಪಿಗೆ ಹೋಗ್ತೈತಿ. ನಮ್ಮನ್ನ ಹೆಂಗ್ ಮಳ್ ಮಾಡಿದ್ರಂತ ಒಂದ್ ನೋಡೋಣ ಇಲ್ಲಿ. ಹಂಗ ತಿಪ್ಪಿಗೆ ಏನೇನ್ ಹಾಕ್ತಿದ್ರಿ? ಮತ್ತ ಸಗಣಿ ಹಾಕ್ತಿದ್ರಿ, ಅದ್ರ ಜೊತೆ ದನ ಬಿಟ್ಟಿದ್ ಕಸ ಕಡ್ಡಿ ಹಾಕ್ತಿದ್ರೆ, ಹೊಳ್ಳಿ ಗಂಜಲ ಹಸುರುತ್ತಿದ್ರಿ. ಇದು ಬಿಟ್ಟು ಒಂದೇನೋ ಹಾಕ್ತಿದ್ರಿ. ಏನ್ ಹೇಳಿದ್ರೆ ನಾ ನೂರ ಒಂದ್ ರೂಪಾಯಿ ನನ್ನ ಕಡೆಯಿಂದ ಪ್ರಶಸ್ತಿ ಕೊಡ್ತೇನೆ ಇವತ್ತು. ತಿಪ್ಪಿನ ಹೋಗ್ಯಾವ ಬಿಡ್ರಿ ಸರ್, ಎಲ್ಲ ಕಣ್ಣಿಗೆ ಕಾಣ್ಲಾರ್ದಂಗ ಇನ್ನೇನ್ ಹೇಳೋದೈತಿ, ಹೌದಲ್ರಿ? ಎಲ್ಲಾರ ಮನೆಗೂ ಕಟ್ಗಿ ಒಲಿ ಇದ್ದವ್ರಿ ಅವಾಗ. ಏನ್ ಈಗೂ ಅದಾವ? ಪುಣ್ಯವಂತ್ರ ನೀವು ಹಂಗಿದ್ರ ನಿಮ್ ಕಾಲ್ ಮುಗದ ಹೊರಗೆ ಹೋಗ್ತೇನೆ. ಕಡಿಮೆ ರೀ. ಅಲ್ಲಿ ಇದ್ದವ್ರು ಯಾರ ಇದ್ರೆ ಇಲ್ಲೇ ಹೇಳ್ರಿ, ನಿಮ್ ಕಾಲ್ ಬಿದ್ದ ಹೊರಗೆ ಹೋಗ್ತೇನೆ. ಕಟ್ಗಿ ಒಲಿ ಇದ್ದಿದ್ದಕ್ಕೆ ಏನಾಗ್ತಿತ್ರಿ? ಅಡಿಗೆ ರುಚಿ ಆಗ್ತಿತ್ತ ಅನ್ನೋದು ಒಂದೇದ, ಅದಿರುದ. ಹತ್ತಿ ಕಟ್ಗಿ ಮತ್ ಹೊಲ್ದಾಗ ಏನ್ ಬೆಳೆದಿದ್ವಲ್ಲ ಕಟ್ಟಿಗಿ, ಅವು ಬಂದು ಒಲಿಗೆ ಅಡ್ಗಿ ಮಾಡ್ಕೊಡ್ತಿದ್ವು. ಹೊಳ್ಳಿ ಬೂದಿ ಸಿಕ್ತಿತ್ರಿ. ಆ ಬೂದಿಯೊಳಗೆ ಎಂತ ತಾಕತ್ತೈತಂದ್ರಿ ನೀವು ಅದನ್ನ ಏನ್ ಮಾಡ್ತಿದ್ರಿ? ಒಯ್ ತಿಪ್ಪಿ ಮೇಲೆ ಸುರುತ್ತಿದ್ರಲ್ಲ. ನೀವೀಗ ಏನೇನ್ ಈ ಟಾನಿಕ್, ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಅಂತಂದ್ ಹಾಕ್ತಿರಲ್ಲ ಬೆಳಿಗ್ಗೆ, ಅಂತದ್ ಎಷ್ಟೋ ಮೈಕ್ರೋ ನ್ಯೂಟ್ರಿಯೆಂಟ್ಗಳು, ಪೊಟ್ಯಾಶು ಎಲ್ಲ ಬೂದಿಯೊಳಗ ಐತಿ. ಆದ್ರೆ ನಾವೇನ್ ಮಾಡಿದ್ವಿ? ಏ ಹೊಗಿ ಬಾಳ ಆಗ್ತೈತಿ, ವಾಯು ಮಾಲಿನ್ಯ ಬಾಳ ಆಗ್ತೈತಿ, ಗಾಳಿ ಕೆಡ್ತೈತಿ, ಆರೋಗ್ಯ ಕೆಡ್ತೈತಿ ಅಂತ ಹೇಳಿ ಒಲಿನ ಹೊರಗೆ ಹಾಕ್ಬಿಟ್ವಿ. ಹೊರಗೆ ಹಾಕ್ಬೇಕಾದದ್ದೇನ್ರಿ? ಬರೀ ಹೊರಗ್ ಹಾಕಿದ್ರು ಮುಗ್ದಿತ್ತಲ್ಲ ಕೆಲಸ. ಹೊರಗೆ ಹಾಕ್ಬೇಕಾದದ್ದು ಹೊಗಿನ, ಆದ್ರ ಹೊರಗೆ ಹಾಕಿದ್ದೇನೋ ಒಲಿನ. ಎಲ್ಲೋ ಯಾರೋ ತಯಾರು ಮಾಡಿದ್ದ ಪೆಟ್ರೋಲ್ ಇದರಿಂದ ತೆಗೆದು ಸಿಲಿಂಡರ್ ತುಂಬಿ ಅವ ಅಲ್ಲಿಂದ ನಿಮ್ಮ ಮನೆಗೆ ಮುಟ್ಸಾಕ ಎಷ್ಟೋ ರೂಪಾಯಿದ ಡೀಸೆಲ್ ಸುಟ್ರ ವಾಯು ಮಾಲಿನ್ಯ ಆಗುದಿಲ್ರಿ. ಯಾಕ? ಆ ಹೊಗಿ ಕಣ್ಣಿಗೆ ಕಾಣೋದಿಲ್ಲಲ್ಲ, ಅದಕ್ಕಲ್ಲ. ಮನ್ಯಾನ್ ಒಲಿದ ಹೊಗಿ ಕಣ್ಣಿಗೆ ಕಾಣ್ತದ. ಎಲ್ಲೆಲ್ಲಿ ತಪ್ಸಿದ್ರ ನಮ್ಮ ಹಾದಿ? ಒಂದು ಒಲಿ ಹೊರಗೆ ಹೋಗಿದ್ದಕ್ಕ ನೀವು ಅಂಗಡಿಗೆ ಹೋಗಿ ಪೊಟ್ಯಾಶ್ ತರುವಂಗಾತ್, ಮೈಕ್ರೋ ನ್ಯೂಟ್ರಿಯೆಂಟ್ ಟಾನಿಕ್ ತರುವಂಗಾತ್. ಹಿಂಗ ದನ ಹೊರಗೆ ಹೋಗಿದ್ದಕ್ಕೆ ಏನೇನ್ ತರೋದಾಕೈತ್ ನೋಡ್ರಿ ನೀವು. ಇದೇ ದನದ ಸಗಣಿಲೇ ಮಾಡಿದ ವೇಸ್ಟ್ ಡಿಕಂಪೋಸರ್ ಅಂತ ಹೇಳಿ ಹೊಳ್ಳಿ ನಮಗ ಮಾರುವಂಗಾತ್.
ಮನ್ಯಾಗ ಬೆಣ್ಣೆ ಇಟ್ಕೊಂಡು ಊರೆಲ್ಲ ತುಪ್ಪ ಕಡ್ಡಾಡಿದ್ರಂತ, ಹಂಗಾಗೈತ್ ಪರಿಸ್ಥಿತಿ. ನಾವು ರೈತರಾಗೂ ಬಹಳಷ್ಟು ಕಡೆ ಎಲ್ಲಿ ತಪ್ಪಾತೇವ್ರಿ. ಸಗಣಿ ಗೊಬ್ಬರ ಬಂದ್ ಕೂಡ್ಲೆ ಏ ಅದನ್ಯಾವ ಗುದ್ದಾಡ ಓ ಮಾರ, ಟ್ರ್ಯಾಕ್ಟರ್ನಾಗ ಹೇರ್ಬೇಕು, ಅಲ್ಲಿ ಒಯ್ದು ಹಾಕ್ಬೇಕು, ಇಳಿಸ್ಬೇಕು, ಮತ್ ಹೊಲ ತುಂಬ ಹರಬೇಕು, ಕೆಲಸ ಭಾಳ. ಇದು ಒಂದ್ ಚೀಲದಾಗ ಮುಗಿತೈತೆ ಎಲ್ಲ. ಟ್ರ್ಯಾಕ್ಟರ್ ಕೂರ್ಗ್ಯಾಗ ಹಾಕಿದ ಕೂಡ್ಲೆ ಜೈ. ಮತ್ತೇನ ಏ ಸಗಣಿ ಗೊಬ್ಬರ ಹಾಕಿದ್ ಭಾಳ ಸೊಕಾಸು, ಅದ ದೌಡ್ ತಗೊಳ್ಳೋದಿಲ್ಲ ಪೀಕಿಗೆ, ತಾಕತ್ ಇರ್ತೈತೆ ಅಂತ ಹೇಳ್ತೇವೆ, ಆದ್ರೆ ದೌಡ್ ತಗೊಳ್ಳೋದಿಲ್ಲ. ಯಾಕೆ ದೌಡ್ ತಗೊಳ್ಳೋದಿಲ್ರಿ? ಸಗಣಿ ಗೊಬ್ಬರ ಹೆಂಗ್ ಹಾಕ್ಬೇಕು ಅನ್ನೋದು ಕಲ್ಪನಾ ಹೋಗ್ಬಿಟ್ಟೈತಿ. ಮೊದ್ಲಿನವ್ರು ಹೆಂಗ್ ಹಾಕ್ತಿದ್ರು? ಯಾಕೆ ತಿಪ್ಪಿ ತೆಗ್ದು ತೆಗದ ಇಡ್ತಿದ್ವಿ? ಆ ಮಣ್ಣಿನೊಳಗೆ ಇದ್ದಿದ್ದ ಹಸಿ, ಆ ಮಣ್ಣಿನೊಳಗೆ ಇದ್ದಿದ್ದ ನೂರ ಎಂಟು ಕ್ರಿಮಿ ಕೀಟ, ಎರಿ ಹುಳ, ಗೆದ್ಲಿ ಎಲ್ಲಾನು ಬಂದ ಅದನ್ನ ಸೋಸಿ ಗೊಬ್ಬರ ಮಾಡಿ, ಆ ಗೊಬ್ಬರ ಒಯ್ದು ನೀವು ವರ್ಷಕ್ಕೊಮ್ಮೆ ತಿಪ್ಪಿಗೆ ಹಾಕ್ತಿ ಹೊಲಕ್ಕೆ ಹಾಕ್ತಿದ್ರಿ ಹಾಕ್ತಿದ್ರಿ ವರ್ಷಕ್ಕೊಮ್ಮೆ ರೀ. ಅದು ಎಷ್ಟೋ ಕಡೆ ನನಗ್ ಗೊತ್ತಿ, ತಿಥಿ ನೋಡಿ ಪೂಜಾ ಮಾಡಿ ತಿಪ್ಪಿ ಹೇರ್ತಿದ್ರು. ಯಾವಾಗ ನಿಮ್ಮ ಯುಗಾದಿ ಮಳಿ ಚಾಲು ಆದ ಕೂಡ್ಲೆ, ನಾ ತಪ್ಪಿದ್ರೆ ತಪ್ಪಂತ ಹೇಳ್ತಿದ್ರಿ, ಕೆಲಸ ಮಾಡಾಕತ್ತಿದ್ರಿ. ನಿಮ್ಮ ತಿಪ್ಪಿ ಗೊಬ್ಬರದೊಳಗ ಗಿಡಕ್ಕೆ ಏನೇನ್ ಊಟ ಬೇಕಿತ್ತಲ್ಲ ಎಲ್ಲಾ ಊಟ ಸಿಗಾಕತ್ತೈತಿ. ಕಲ್ತವ್ರ ಅಣ್ಣ ತಮ್ಮಗಳು ಅದಿರಿಲ್ಲೇ, ಯಾರು ಒಂದೀಟ ಅಭ್ಯಾಸ ಮಾಡಿದವ್ರಿದ್ರೆ ಹೇಳ್ರಿ ನೋಡೋಣ. ಸಾಲ್ಯಾಗಿರೋ ಮಟ ಓದೇವಿ, ಸಸ್ಯಗಳು ಸ್ವಾವಲಂಬಿ ಜೀವಿ, ತಮ್ಮ ಆಹಾರ ತಾವ ತಯಾರು ಮಾಡ್ಕೋತಾವ ಅವೆಲ್ಲ, ನಾವೇನ್ ಮಾಡ್ಬೇಕಾಗಿಲ್ಲ. ಹಿಂಗಾಗಿ ಗಿಡ ತಾನ ಬೆಳಿತೈತಿ, ಹುಲ್ ತಾನ ಬೆಳಿತೈತಿ, ಕಸ ತಾನ ಬೆಳಿತೈತಿ. ಮತ್ ಎಲ್ಲಾ ತಾನ ಮಾಡ್ಕೊಳ್ಳೋದು ಅದಕ್ಕೆ ಗೊತ್ತಿದ್ರ ನಾವ್ ಸಾಲಿ ಬಿಟ್ಟು ಹೊರಗ್ ಬಂದ್ ಕೂಡ್ಲೆ ಯಾಕೆ ಗೊಬ್ಬರ ಚೀಲ ಟಾನಿಕ್ ಬಿಟ್ಟು ಬಾಟಲ್ ಹಿಡ್ಕೊಂಡ ಓಡಾಕತ್ತೇವ ಹೊಲಕ್? ಹೌದಿಲ್ರಿ? ಗಿಡ ತಾನ ಬೆಳಿತೈತಿ, ನಾವ್ ಏನ್ ಮಾಡ್ಬೇಕಾಗಿಲ್ಲ. ಸಾಲಿಂದ ಹೊರಗ್ ಬಂದ್ ಕೂಡ್ಲೆ ಎಲ್ಲಾ ತಪ್ಪು. ಸಗಣಿ ಗೊಬ್ಬರ ಹಂಗಿದ್ರೆ ಹೆಂಗ್ ಹಾಕ್ಬೇಕ್ರಿ ಹೊಲಕ್? ನಿಮ್ಮ ಸಗಣಿ ಗೊಬ್ಬರ ಚಾ ಪುಡಿ ಆಗೋತನ ಕಳಿಸ್ಬೇಕ್ರಿ ಅದನ್ನ. ಚಾ ಪುಡಿ ಅಂದ್ರೆ ಚಾ ಪುಡಿ ಅಲ್ಲ, ಮತ್ ಕುದ್ ಕುಡಿಯಾಕ ಒಯ್ದಿದ್ದೀರಿ ಮನೆಗೆ. ಅದು ಚಾ ಪುಡಿಗತೆ ಸೋಸ್ಬೇಕ್ರಿ. ಅದು ನೂರ ಎಂಟು ಹುಳ ಅದ್ರಾಗ ಅಡ್ಡಾಡ್ಬೇಕು. ಉಡಿ ಅವಾಗ ಜೋಳ ರೊಟ್ಟಿ ಆಗೈತ ನಾವು. ಹೊಟ್ಟೆ ಹಸ್ದೈತಿ, ಮನಿಗ್ ಓಡ್ ಬಂದಿರಿ, ಅಕ್ಕಾರ ತಾಟ್ನಾಗ ಊಟ ಮಾಡ್ರಿ ಅಂತ ಹೇಳಿ ಪಾವ್ ಕಿಲೋ ಜೋಳ ಇಟ್ಕೊಟ್ರ ನಿಮಗ್ ಹೆಂಗ ಅನಸ್ತೈತಿ? ಹಂಗ ಕಚ್ಚಾ ಸಗಣಿ ನೀವು ಗಿಡದ ಬುಡಕ್ ಹಾಕದಾಗ ಅದಕ್ಕೂ ಹಂಗ ಅನಸ್ತೈತಿ. ಬರೀ ಜೋಳ ತಿಂದ್ರೆ ನಮ್ ಹೊಟ್ಟೆ ಗಟ್ಟಿ ಉಳಿತೈತನ್ರಿ? ಹಂಗ ದನ ಗಿಡಗಳಿಗೆ ನೀವು ಕಚ್ಚಾ ಸಗಣಿ ಹಾಕಿದಾಗ ಅದ ತ್ರಾಸ ಮಾಡ. ಹಿಂಗಾಗಿ ಸಗಣಿ ಗೊಬ್ಬರ ಹಾಕಿದ ಕೂಡಲೇ ಗೊಣ್ಣು ಹುಳ ಭಾಳ ಆಗ್ತಾವು, ಆ ಹುಳ ಭಾಳ ಆಗ್ತಾವು, ಗಿಡ ಕಾವು ಬರ್ತೈತಿ, ರೋಗ ಬರ್ತೈತಿ ಅಂತ ಕೊಟ್ರೆ ಅದಕ್ಕೆ ಏನೂ ಬರೋದಿಲ್ಲ. ನಾವೇನ್ ಮಾಡೋದೈತ್ರಿ ಹಂಗಿದ್ರ? ಚಾ ಪುಡಿ ಆಗಕ್ ಏನ್ ಮಾಡ್ಬೇಕು ಗೊತ್ತಾ? ನಾವ್ ಏನ್ ಮಾಡ್ಲಾರ್ದ ಸುಮ್ ಕೂತ್ರೆ ಎಲ್ಲಾ ಆಗ್ತಿರ್ತೈತಿ. ನಾವ್ ಅತಿಶಯ ಬಾಳ ಮಾಡಿ ಮಾಡೇ ಕೆಡಿಸ್ತಿರ್ತೀವಿ.
ಒಂದೀಟ್ ತೆಗ್ಗು ಮಾಡ್ರಿ, ಅದ್ರಾಗ ಎಲ್ಲಾ ಗೊಬ್ಬರ ಹೋಗಿರಿ, ದನ ಬಿಟ್ಟಿದ್ ಕಸ ಕಡ್ಡಿ ಹೋಗಿರಿ, ಮ್ಯಾಲ್ ಗಂಜಲಾ ಸುರೂರಿ ಇದ್ರ ನಿಮ್ದು ಒಂದ್ ಮಳೆಗಾಲ ದಾಟೋದ್ರಾಗ ತಾನ ಚಾ ಪುಡಿಗದ ಗೊಬ್ಬರ ಆಗ್ತೈತಿ. ಅದನ್ನ ಒಯ್ದು ಹೊಲಕ್ಕೆ ಸುರುಕೊಂಡ್ ನೋಡ್ರಿ. ಒಂದ್ ವರ್ಷ ಒಂದ್ ಭಾಗದಾಗರೆ ಇದನ್ನ ಮಾಡಿ ನೋಡ್ರಿ. ಎಲ್ಲ ಮೊದಲು ಮಾಡಿದ್ದೆ ಇದು, ಮರ್ತೀರಷ್ಟೇ. ಈಗ ಮರಿಯೋಂಗ್ ಮಾಡೇ ತಮ್ಮ ಆತು. ಎಲ್ಲಾ ಮಾಡಿದ್ವಿ, ಗೊಬ್ಬರ ಮಾಡಿದ್ವಿ, ಬೀಜ ಏನೋ ತಂದ್ವೋ ಮನ್ಯಾಗ ಇಟ್ಕೊಂಡು ಹೆಂಗೋ ಹಾಕಿದ್ವಿ. ಮುಂದೆ ಇಳುವರಿದ ಏನ್ ಕತಿ? ಒಂದ್ ಬೆಳಿ ಅಂದಾಗ ಏನೇನ್ ಮಾಡ್ತೇವ್ರಿ? ಮೊದಲು ಈ ಬೆಳಿ ಬೆಳ್ಕೋಬೇಕಂತ ಯಾಕೆ ಚಾಲು ಆತ್? ಮೊದ್ಲಿನ ಕಾಲದಾಗ ಊಟ ಮಾಡಕಂತ ಚಾಲು ಆತಲ್ರಿ, ಏನ್ ಮಾರ್ಬೇಕಂತಾನೆ ಚಾಲು ಆತ್? ಒಂದ್ ಬೆಳಿಯೊಳಗ ಏನೇನ್ ನೋಡ್ರಿ ಚಲೋ ಐತೋ ಇಲ್ಲೋ? ಹೌದ್ರಿ, ಇದನ್ ತಿಂದ್ರೆ ನನಗ್ ತಾಕತ್ ಆಕೈತೋ ಇಲ್ಲೋ? ಇವತ್ತಿಗೂ ಹಳೆ ರೈತರು ಎತ್ತು ಮೇಸವ್ರ ಇದ್ರೆ ಎತ್ತಿಗಂತ ಹೇಳಿ ಹುಳ್ಳಿ ಮೇಸ ಹುಳ್ಳಿ ಬೆಳೆಯವ್ರ ಅದಾರ, ಎಣ್ಗಾಯಿ ಜೋಳ ಬೆಳೆಯವ್ರ ಅದಾರ. ಆ ಹುಳ್ಳಿನ ಎತ್ತಿಗೆ ತಾಕತ್ ಆಕೈತೆ ಅಂತ ಹೆಂಗ್ ಗೊತ್ತೈತಿ? ಏನು ಸಕ್ರಿ ಪ್ರಮಾಣ ಅದ್ರೊಳಗ್ ಬರ್ವಾಲ್ತ್ರಿ ಮೊದ್ಲಿನಂಗ್ ಕಬ್ಬನ್ಯಾಗ ಸಹಿತ. ಯಾಕೆ ಬರ್ವಾಲ್ತ್ರಿ? ತೂಕ ಬರತೈತಲ್ಲ ಸಾಕ್. ಇಲ್ಲೇ ರಗಡ್ ಮಂದಿ ಕುರಿಗಾರನ್ ನೋಡಿರಿ, ಹೆಂಗ್ ಮೇಯ್ಸ್ತಾರ್ರಿ ಅವ್ರ ಕುರಿಗಳನ್ನ. ಹಂಗ ದನನ ಯಾಕೆ ಮೇಯ್ಸಾಕ್ ಆಗೋದಿಲ್ಲ? ಅಂದ್ರ ಅಡ್ಡಾಡ್ ಹೋಗ್ಬೇಡೋದ್ ಬೇಡ, ಕಡಿಕ್ ಒಂದ್ ಸ ನಟ್ಟ ನಡ್ಬರ್ಕ್ ಒಂದ್ ಗಿಡ ಹಚ್ಚಿ ಒಂದ್ ನೆಳ್ಳಗತೆ ಮಾಡಿ ಒಂದಿಟ್ಟು ಬೇಲಿ ಹಾಕಿ ಮುಂಜಾನೆ ಹತ್ತು ನಿಮಿಷ ಬಂದ್ ಮೇವ್ ಹೋಗಿದ್ರು, ಸಂಜೆಕ್ ಹತ್ತು ನಿಮಿಷ ಬಂದ್ ಮೇವ್ ಹೋಗಿದ್ರು ಕೆಲಸ ಆತಿಲ್ರಿ. ಹೆಂಗ ಅವ್ರ ಒಂದ್ ಬೇಲಿಗತೆ ಮಾಡಿ ಆ ಬೇಲಿಗೂ ರೊಕ್ಕ ಖರ್ಚು ಮಾಡ್ಬೇಡ್ರಿ. ಒಂದಿಟ್ಟು ಚೊಗಚಿ ಬೀಜನೋ ಅಥವಾ ಇದು ಯಾವರ ಸಣ್ಣ ಗಿಡ ಹೇಳ್ತಾವಲ್ರಿ ಔಡ್ಲ್ ಗಿಡದ್ದು, ಅವ್ನ್ ಹಾಕಿ ಐದೈದು ಫೂಟ್ ಆರಾರು ಫೂಟಿಗೆ ನೀವು ಅವ್ನ್ ಕಟ್ ಮಾಡಿಬಿಟ್ರೆ ಕಂಪೌಂಡ್ ಆದಂಗ ಆಕೇತದ. ನಿಮ್ಮಲ್ಲಿ ಇಲ್ಲಿ ಬಾಳಿ ತೋಟಕ್ಕೆ ಅದು ಚೊಗಚಿ ಹಾಕಿರ್ತಿರಲ್ಲ, ಹಂಗ್ ಮಾಡ್ಕೊಂಡ್ ನಡು ದನ ಬಿಟ್ಬಿಟ್ರೆ ಏನ್ ಕೇಳೋದೈತಿ? ಅದು ಬ್ಯಾಡ್ರಿಪ್ಪ, ಒಂದ್ ನಾಲ್ಕು ಯಾವ ಕಟ್ಗಿ ಗೂಟ ತಗೊಂಡ್ ಬಂದ್ ನಿಲ್ಲಿಸಿ ಆ ಕಟ್ಗಿದ ಸುತ್ತಲೂ ಗೋಡಿ ಕಟ್ಟದಂಗ್ ಮಾಡಿ ಒಳಗ್ ದನ ಹೋಗಿಸಿ, ದನ ಏನ್ ಕೇಳ್ತೈತ್ರಿ ನಿಮ್ದೇನ್? ಏನ್ ನನ್ಗೆ ಇವತ್ತು ಇನ್ಸ್ಟಾಗ್ರಾಮ್ ತೋರಿಸು, ಫೋನ್ ತೋರಿಸು, ಫೇಸ್ಬುಕ್ ತೋರಿಸು, ಅಥವಾ ಯಾವ್ದೋ ವಿಡಿಯೋಸ್ ಧಾರಾವಾಹಿ ಹಚ್ಚಂತ ಯಾವಾಗಾರ ದನ ಕೇಳ್ಯಾವ? ಮೇವು ನೀರು ಇಷ್ಟು ಬಿಟ್ರೆ ದನ ಏನ್ರ ಕೇಳ್ಯಾವ್ರಿ? ಅಷ್ಟು ಮಾಡಾಕ್ ಯಾಕೆ ಆಗೋಲ್ತ್ ನಮ್ ಕೈಯಾಗ? ದನಕ್ಕೆ ಬೇಕಾಗಿದ್ದ ಬರೀ ಮೇವು ನೀರು ಅಂತಂದ್ರೆ ಎಷ್ಟ್ ಹಗರೈತೆ ದನ ಸಾಕೋದು? ಯಾಕದು ವಜ್ಜೆ ಅನ್ಸಾಕತೈತಿ? ಎಲ್ಲಾರು ತಲಿ ತುಂಬ್ಯಾರ ಅಷ್ಟ, ಅದಕ್ಕೆ ವಜ್ಜೆ ಅನ್ಸಾತೈತಿ. ದನ ಸಾಕೋದು ಹಗರಂತೆ ಇವತ್ತಿಂದ ನಾವ್ ಹೇಳ್ಕೊಂತ ಹೋದ್ರ ತಾನ ಹಗರ ಆಗ್ತೈತಿ. ಹೌದಂದ್ರಿ ಇಲ್ಲಂದ್ರ? ಸಾಕುಂದ್ರಿ ಎಲ್ಲಾರು ದನ?
ಇದೆಲ್ಲ ಮುಗಿದ ಮೇಲೆ ಆತ ಬೆಳಿ ಬಂತು, ದನ ಉಳಿದ್ವು, ಗೊಬ್ಬರ ಆತು, ಬೀಜಾನು ಆತು. ಮತ್ ಬೆಳಿದ್ ಏನ್ ಮಾಡುದ್ರಿ? ರೇಟ ನಮ್ ಕೈಯಾಗಿಲ್ಲಲ್ಲ. ನಾನು ಹೇಳ್ತೀನಿ, ರೇಟ್ ನಮ್ ಕೈಯಾಗಿಲ್ಲ. ಮೂವತ್ತು ವರ್ಷದ ಹಿಂದೆ ಜೋಳದ ರೇಟ್ ಏನೈತ್ರಿ? ಯಾರೊಬ್ರು ಹೇಳ್ಬೋದಾ? ಮೂವತ್ತು ವರ್ಷ ನಲ್ವತ್ತು ವರ್ಷದ ಹಿಂದೆ ಜೋಳದ ರೇಟ್ ಏನಿತ್ತು ಸಾಹೇಬ್ರ? ಎರಡೂವರೆ ನೂರು ರೀ ಕ್ವಿಂಟಲ್. ಅಂದ್ರೆ ಎಷ್ಟು? ಒಂದ್ ಇಪ್ಪತ್ತೈದು ರೂಪಾಯಿ ಕಿಲೋ ರೀ. ಹ ಕಿಲೋಕ್ಕೆ ಎರಡೂವರೆ ರೂಪಾಯಿ ರೀ. ನೋಡ್ರಿ, ನಲ್ವತ್ತು ವರ್ಷದಿಂದ ಜೋಳದ ರೇಟ್ ಎರಡೂವರೆ ರೂಪಾಯಿ ಕಿಲೋ ಇತ್ತಂತ. ಈಗ ರೀ ಈಗ ಮೂವತ್ತು ನಲ್ವತ್ತು ರೂಪಾಯಿಗೆ ಬಂದೈತಿ. ಅದ ಒಂದ ಕಿಲೋ ಜೋಳ. ಆ ಒಂದ್ ಕಿಲೋ ಜೋಳದಾಗ ನಲ್ವತ್ತು ವರ್ಷದ ಹಿಂದೆ ಎಷ್ಟು ರೊಟ್ಟಿ ಹಾಕಿದ್ದು ರೀ? ಒಂದ್ ಇಪ್ಪತ್ತ ಮೂವತ್ತು, ಯಾವ್ದೋ ಒಂದ್ ನಂಬರ್ ಹೇಳ್ರಿ. ಒಂದ್ ಮೂವತ್ತ ಅಂದ್ರೆ ಇವತ್ತು ಒಂದ್ ಕಿಲೋ ಜೋಳದಾಗ ಎಷ್ಟು ರೊಟ್ಟಿ ಹಾಕವ್ರಿ? ಮೂವತ್ತ ಹಾಕವಲ್ಲ, ಏನ ಹೆಚ್ಚು ಕಮ್ಮಿ ಹಾಕವ? ಅವತ್ತು ಒಂದ್ ಕಿಲೋ ಜೋಳ ನಾಲ್ಕು ಮಂದಿ ಹೊಟ್ಟಿ ತುಂಬಿಸ್ತಿತ್ತು, ಇವತ್ತು ಒಂದ್ ಕಿಲೋ ಜೋಳ ನಾಲ್ಕು ಮಂದಿ ಹೊಟ್ಟಿನ ತುಂಬಿಸ್ತೈತಲ್ಲ. ಇದೇನ್ರ ಬದಲಾಗೋದೈತ್ರಿ? ಇದಕ್ಕೆ ಮೌಲ್ಯ ಅಂತೇವಿ. ಇದು ಯಾವತ್ತೂ ಬದಲಾಗೋದಿಲ್ಲ. ನೀವು ಹೋಗಿ ಅಮೆರಿಕಾದಾಗ ಒಂದ್ ಕಿಲೋ ಜೋಳ ಬೀಸಿ ರೊಟ್ಟಿ ಮಾಡಿದ್ರು ನಾಲ್ಕು ಮಂದಿ ಹೊಟ್ಟಿನ ತುಂಬಿಸ್ತೈತೆ. ಅದು ಏನ್ ಬೇರೆ ಏನ್ರ ಮಾಡ್ತೈತೆ? ಆದ್ರೆ ಇದು ಯಾರನ್ನ ಹೆಂಗ್ ಬೇಕಾದ್ರೂ ಬದಲು ಮಾಡುತ್ತೆ. ಅಪ್ಪ ಮಗುಗೂ ಡಿಚ್ಚೆ ಹೊಡೆಯಂಗ್ ಮಾಡ, ಹೌದ್ರಿ? ಅತ್ತಿ ಸೊಸಿಗೆ ತಂದಿಡ್ತೈತಿ. ಯಾಕ ನಮಗ ಅದನ್ನ ಹೆಂಗ್ ಬಳಸ್ಬೇಕಂತ ಗೊತ್ತಾಗಿಲ್ಲ. ಅದಕ್ಕೆ ಜೋಳ ಹೆಂಗ್ ಬಳಸ್ತೀರಿ? ಏನ್ ಬ್ಯಾಂಕ್ ಲಾಕರ್ನಾಗ ಇಟ್ಟು ಡೆಪಾಸಿಟ್ ಇಡ್ತೇವೆ ಜೋಳ? ಇಡುದಿಲ್ಲ. ಜೋಳ ಹೆಂಗ್ ಬಳಸ್ಬೇಕಂತ ಗೊತ್ತಾಗೈತಿ. ಹಂಗ ರೊಕ್ಕ ಹೆಂಗ್ ಬಳಸ್ಬೇಕಂತ ಗೊತ್ತಾದ್ರ ರೊಕ್ಕ ಹೆಂಗ್ ಗಳಿಸ್ಬೇಕ ಅನ್ನೋದು ಗೊತ್ತಾಗ್ತದೆ. ಬೆಳೆದ ಜೋಳನ ಯಾರ್ಯಾರಿಗೆ ಶಕ್ತಿ ಐತಿ, ಕೆಲವೊಬ್ರಿಗೆ ಆಗ್ಬೋದು, ಕೆಲವೊಬ್ರಿಗೆ ಆಗ್ಲಿಕ್ಕಿಲ್ಲ. ಮೌಲ್ಯವರ್ಧನೆ ಮಾರ್ಕ್ ಮಾಡ್ಕೊರಿ, ಬೆಲೆ ವರ್ಧನೆ ಅನ್ನೋದಿಲ್ಲ ಇದಕ್ಕೆ, ಮೌಲ್ಯವರ್ಧನೆ ಅಂತಾರ. ಬೆಳೆದ ಜೋಳ ಹಂಗ ಮಾರಿದ್ರ ನಲ್ವತ್ತು ರೂಪಾಯಿ ಕಿಲೋ ಮಾರಿದ್ರ, ರೊಟ್ಟಿ ಮಾರಿ ಮಾರಿದ್ರೆ ಎಷ್ಟು ರೊಟ್ಟಿ ಆಗ್ತಾವ್ರಿ? ಒಂದ್ ಮೂವತ್ತು ರೊಟ್ಟಿ ಆದ್ರ ಒಂದ್ ರೊಟ್ಟಿಗೆ ಐದು ರೂಪಾಯಿದಾಗ ಅನ್ಕೊಂಡ್ರು ಎಷ್ಟಾತು? ಹಾ, ಅದ ಶಕ್ತಿ ಆದವ್ರು ಮಾಡ್ರಿ, ಎಲ್ಲಾರ್ಗು ಮಾಡಂದಿಲ್ಲ. ಆದ್ರ ಇದು ಮಾತ್ರ ಶಕ್ತಿ ಇದ್ದವ್ರು ಮಾಡ್ರಿ ಅಂತ ಹೇಳತ್ತೀನಿ. ಹಿಂದಿಂದೆಲ್ಲ ನೀವು ಮಾಡಬೇಕು, ಬೇರೆ ದಾರಿನೇ ಇಲ್ಲ. ದನ ಉಳಿಯಬೇಕು, ಹೊಲಕ್ಕೆ ಗೊಬ್ಬರ ಹೋಗಬೇಕು, ಆ ಹೆಪ್ಪು ಬೀಳಬೇಕು, ನಿಮ್ಮದ್ ಏನ್ ಬೆಳಿ ಬೆಳೆದು ಉಳ್ದಿರ್ತೈತಲ್ಲ ಅದು ಮುಂದಿನ ವರ್ಷ ಬರದ್ರಾಗ ಗೊಬ್ಬರ ಆಗ್ಬೇಕು. ಇಲ್ಲಾಂದ್ರೆ ನಿಮ್ ಹೊಲ ಹುಳಿ ಹಾಕೊಂತಾನ ಹೋಗ್ತಾವ. ಎಷ್ಟ ನಾವು ವಿಜ್ಞಾನದಾಗ ಮುಂದುವರೆದೇವಂದ್ರು ಒಂದ್ ಎಲಿ ತಯಾರು ಮಾಡಕ್ ಆಗೋದಿಲ್ರಿ ನಮ್ಗೆ. ಆಗ್ತೈತ್ರಿ?
ಆಗೈತನ್ರಿ ಇಲ್ಲಿ ತನಕ? ಹಂಗ ಒಂದ್ ಕಾಳು ಜೋಳ ತಯಾರು ಮಾಡಕ್ ಆಗ್ತೈತಿ? ನಾವು ಏನೇ ಬೇಕಾದ್ ಹೊಡೆದಾಡ್ಬೋದ್ರಿ. ಏ ಮಾಡೋರ್ ಯಾರ್ರಿ, ನೀ ಎಲ್ಲ ಹೇಳ್ತಿಪ್ಪ ಚಂದ್ರಮ್ಮ ಹೋಗ್ ನೀ ಮಾಡ್ಯನ, ಇವೆಲ್ಲ ಕೇಳ್ಬೋದು ನೀವು. ನನಗ್ ನೀಗಿದಷ್ಟು ನಾನು ಮಾಡೇನ್ರಿ, ಮಾಡಿಲ್ಲ ಅಂತೇನಲ್ಲ. ನಾವು ಬೇಕಾದಷ್ಟು ಜಗಳಾಡಿದ್ರು ನಾಳಿಂದ ನಿಯಮಗಳು ಬದಲಾಗೋದಿಲ್ಲ. ಮತ್ತು ಸೂರ್ಯ ಪೂರ್ವದಿಂದನ ಹುಟ್ಟತಾನ. ನಾ ಹೇಳ್ಬೋದು, ಏ ಪೂರ್ವದಿಂದ ಹುಟ್ಟತಾನೆ, ಏ ಪಶ್ಚಿಮದಿಂದ ಹುಟ್ಟತಾನ್ಲೆ, ನೀ ಯಾವ ಹೇಳಾಕಂತ ಕೇಳು ಕೇಳ್ಬೋದು. ಆದ್ರೆ ಬದಲಾಗ್ತೈತಂದ್ ನಾಳೆ ಬೆಳಗ್ಗೆ ಹತ್ರ ಆಗೋದಿಲ್ಲ. ಆ ನಿಯಮ ನಾವು ಬದಲು ಮಾಡಕ್ ಆಗೋದಿಲ್ಲ. ಹಂಗ ನಿಮಗ ರೊಕ್ಕ ಸಿಗ್ಬೇಕನ್ನೋದನ್ನ ನಿರ್ಧಾರ ಮಾಡೋದು ಮಾರ್ಕೆಟ, ನಿಮ್ಮ ಹೊಲ ಅಲ್ಲ. ಹಂಗಾಗಿ ಹೊಲಾನ ಹಾಳು ಮಾಡ್ಕೊಳ್ಳಾರ್ದ ಪ್ರತಿ ವರ್ಷ ಅದ್ ಏನ್ ಬೆಳಿಬೇಕಲ್ಲ ಅದ್ರ ತಾಕತ್ತಿಗೆ ಅನುಗುಣವಾಗಿ ಆ ಹೊಲಾನ ಕಾಯ್ಕೊಂಡು ಬರ್ರಿ. ಆ ಹೊಲ ಕಾಯ್ಕೊಂಡು ಬಂದ್ರಿ ಅಂದ್ರ ಇದು ನಿರಂತರವಾಗಿ ನಡೆಯುವಂಥದ್ದು. ಪ್ರತಿ ವರ್ಷ ಮಳೆಗಾಲ ಬರ್ತೈತಿ, ಪ್ರತಿ ವರ್ಷ ಬ್ಯಾಸಗಿ ಕಾಲ ಬರ್ತೈತಿ, ಹಂಗ ಪ್ರತಿ ವರ್ಷ ಮುಂಗಾರ ಹಿಂಗಾರ ಅಂತ ಇರುವ ಇವು. ಅವು ಹೋಗಾಕ್ ಬಂದಿಲ್ಲ. ನಾವು ಇವತ್ತು ಇರ್ಬೋದು, ನಾಳೆ ಹೋಗ್ಬೋದು. ಈ ನಿಯಮ ಅನ್ನೋದು ಯಾವಾಗ್ಲೂ ಒಂದೇ ಇರ್ತೈತಿ. ಆ ನಿಯಮನ ಹೊಂದ್ಕೊಂಡ್ರಿ ಎಲ್ಲಾರ್ಗೂ ಸುಖ ಆಯ್ತು. ಆದ್ರ ಬೆಲೆ ವಿಷಯ ಬಂದಾಗ ಬೆಲೆ ಯಾರು ನಿರ್ಧಾರ ಮಾಡ್ತಾರ? ಮಾರ್ಕೆಟ್ನಾಗ ಇದ್ದವ್ರ ನಿರ್ಧಾರ ಮಾಡ್ತಾರೆ. ನೀವೇನ್ ಸರಳ ಮಾಡ್ಕೋಬೋದು? ಸಾಧ್ಯ ಆದ್ರೆ ಜೋಳ ಇಟ್ಟು ರೇಟ್ ಬಂದಾಗ ಮಾರುದಂತೂ ಎಲ್ಲಾರ್ಗೂ ಗೊತ್ತೈತಿ. ಯಾರಿಗಾರ ಅನುಕೂಲ ಇದ್ರ ರೊಟ್ಟಿ ಮಾಡಿ ಮಾರಾಕ್ ಪ್ರಯತ್ನ ಮಾಡ್ರಿ. ಇಲ್ಲ ಅದ್ರಾಗ ಏನಾರ ಜೋಳದ ನುಚ್ಚ ಅಂತ ಹೇಳಿ ಮಾಡಿ ಮಾರಾಕ ಚಾಲೂ ಮಾಡ್ಯಾರ ಈಗ, ಅದನ್ನ ಮಾಡಕ್ ಪ್ರಯತ್ನ ಮಾಡ್ರಿ. ಹಳೆವು ನಿಮ್ಮ ಏನ್ ಸಿರಿಧಾನ್ಯಗಳಿದ್ವಲ್ಲ, ಇಲ್ಲೆಲ್ಲ ಬೆಳಿತಿದ್ರಲ್ಲ ಗೊತ್ತಿಲ್ಲ, ನವಣಿ ಪವಣಿ ಇಂಥವೆಲ್ಲ ಉಂಡಿರಲ್ಲ ನೀವು? ಹಾ, ನವಣಿಗೆ ಏನ್ರಿಪ್ಪ ಎಷ್ಟು ಮಳಿ ಬೇಕು ಅದಕ್ಕೆ? ಜೋಳದಕ್ಕಿಂತ ಕಮ್ಮಿ ಮಳಿಯೊಳಗೂ ಬೆಳೆದ್ ಬಿಡ್ತೈತೆ ಅದು. ಹೊಳ್ಳೆ ಅಂತ ಅದಕ್ಕೆ ಬರ್ರಿ. ನಾವು ನೂರು ರೂಪಾಯಿ ಕಿಲೋ ತಗೊಳತ್ತೀವ್ರಿ ನವಣಿಗೆ ಧಾರವಾಡದಾಗ. ಮಗ್ಗಲ್ ಹೊಲ್ದಾವ ಏನ್ ಮಾಡಾತನ ಅಥವಾ ಜಗತ್ತೆಲ್ಲ ಏನ್ ಮಾಡಾತೈತ ಅಂತ ಹೇಳಿ ಅದನ್ನ ಹಿಡ್ಕೊಂಡು ನಾನು ಬೆಳಿತೇನಂದ್ರ ಅವ್ನ್ ಸಿಕ್ಕಿದ ರೇಟ್ ನಿಮಗ್ ಸಿಗ್ತೈತಿ, ನೀವು ಅವಾಗ ಅಳೋದ್ ಅವಶ್ಯಕತೆ ಇಲ್ಲ. ಏ ಊರ್ ಮಂದಿ ಎಲ್ಲ ಅದನ್ನ ತಿನ್ನತ್ತಾರ್ತೋ, ನಾವ್ ಒಬ್ಬನ ತಿಂದ್ರೆ ಏನ್ ಸರಿ ಆಗ್ತದನ? ಎಲ್ಲ ಊರೆಲ್ಲ ಅದ ಹೊಡೆದೈತಿ, ಗಾಳ್ಯಾಗೆಲ್ಲ ಅದೈತಿ, ನೀರಾಗೆಲ್ಲ ಅದೈತಿ. ಇದು ಹೆಂಗಂದ್ರ ರೀ, ಕೋಳಿ ಮೊದ್ಲು ಬರ್ತೈತೆ ಅಂತ ತತ್ತಿ ಮೊದಲು ಬರ್ತೈತೆ ಅನ್ನಂಗ ಆಕೈತಿ. ನಾ ಈಗ ಇಲ್ಲಿಂದ ಎಲ್ಲಾ ಮುಗದಿಂದ ಹೊಳ್ಳಿ ಎದ್ದು ಧಾರವಾಡಕ್ಕೆ ಹೋಗ್ಬೇಕಂದ್ರ ಮೊದಲು ಕುರ್ಚಿ ಬಿಟ್ಟರೆ ಹೇಳ್ಬೇಕಲ್ಲ. ಏನ್ ಹೇಳಲಾರ್ದ ಧಾರವಾಡ ಬರ್ಲಿ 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 ಅಂದ್ರೆ ಧಾರವಾಡ ಬರ್ತೈತೆ? ಹಂಗಾಗಿ ಮಣ್ಣಿನ ಗುಣಧರ್ಮನ ಕಾಪಾಡ್ಕೊಳಕ್ ಪ್ರಯತ್ನ ಮಾಡ್ರಿ. ಈ ನಿಯಮಗಳು ಏನದಾವ ಅನ್ನೋದು ವಿಚಾರ ಮಾಡ್ರಿ. ಆತ ನಿಯಮಗಳು ನೀಗ ಹೇಳಿದಿಪ್ಪ ಒಂದೆರಡು ಗೊತ್ತಾದವು, ಉಳ್ದಿದ್ದು ಹೆಂಗ್ ಗೊತ್ತಾಗು ಹಂಗಿದ್ರ? ಅಗದಿ ಸರಳ ಐತಿ. ಇನ್ನೊಂದ್ ನಿಮಿಷ ಮಾತಾಡಿ ಮುಗಿಸ್ಬಿಡ್ತೇನೆ. ಮನುಷ್ಯ ಆ ಜಾಗದಾಗ ಇರ್ಲಾರ್ದಾಗ ಅಲ್ಲಿ ಏನ್ ನಡೀತಿರ್ತೈತಲ್ರಿ, ಅದೇ ನಿಯಮ.
ಹೆಂಗಂದ್ರ ಈಗ ಒಂದೆರಡು ದನ ಓಡಾಡತ್ತಾವ ಅನ್ಕೋರಿ, ಇಲ್ಲಿ ಮನುಷ್ಯ ಇಲ್ಲಂದ್ರ ಅವು ಏನೇನ್ ಮಾಡ್ತಾವಲ್ಲ ಅದ ಅವತರ ನಿಯಮ. ಮನುಷ್ಯ ಇರ್ಲಿ ಬಿಡ್ಲಿ, ಮಳಿ ಆಗತೈತಲ್ಲ, ಸೂರ್ಯ ಹುಟ್ಟಾತನಲ್ಲ, ಏನ್ ನಾವ ಅಲಾರಾಮ್ ಇಟ್ಟು ಸೂರ್ಯನ ಎಬ್ಸಾಕತ್ತೇವ್ ದಿನ? ಹೇಳಪ್ಪ ಬೆಳಗಾಗ್ಲಿ ಒಂದಿಟ ಐದು ಗಂಟೆಗಂತ ಟ್ರ ಅನಿಸ್ತೇವ ಅನ್ಸುದಿಲ್ಲಲ್ಲ. ಈ ಪ್ರಶ್ನೆ ಮಾಡ್ಕೋತ ಹೋದಾಗ ಏನ್ ನಡ್ಯಾಕತೈತಿ, ನನ್ನ ಮಣ್ಣೊಳಗೆ ಏನಾಗತೈತಿ, ಇಲ್ಲಿ ಯಾಕೆ ಬೆಳಿ ಬರವಲ್ತು, ಈ ಗಿಡದ ಬುಡಕ ಯಾಕೆ ಬೆಳಿ ಬರವಲ್ತು, ಯಾಕೆ ಒಡ್ಡನ್ಯಾಗ ಹಿಂಗ್ ಬರತೈತಿ, ಯಾಕೆ ನೀರ್ ಹರಿದು ಹೋದಲ್ಲಿ ಹಿಂಗ ಆಗಾಕತೈತಿ, ಯಾಕೆ ಹಿಂದಿನ ಮಂದಿ ಅಷ್ಟು ತ್ರಾಸಿದ್ರು ಗದ್ಲಿ ಗುದ್ಲಿ ಸಲಕಿ ಹಿಡ್ಕೊಂಡು ಅಷ್ಟು ಒಡ್ಡ ಹಾಕಿದ್ರು, ಅಷ್ಟು ಬಾವಿ ಕಟ್ಟಿದ್ರು, ಅಷ್ಟು ಕೆರಿ ಕಟ್ಟಿದ್ರು, ನಾವ್ ಯಾಕೆ ಸಾಫ್ ಮಾಡಿ ಹತ್ತು ಕಿಲೋಮೀಟರ್ ಪೈಪ್ಲೈನ್ ತರೋದ್ ಲೆಕ್ಕ ಹಾಕತ್ತೀವಿ? ಇವು ಯಾಕೆ ಯಾಕೆ ಯಾಕಂತ ವಿಚಾರ ಮಾಡಿದಾಗ ಅದು ದೌಡ್ ನಿಲ್ಲುದಿಲ್ರಿ ಯಾಕನ್ನೋದು. ಉಳ್ದಿದ್ದೆಲ್ಲ ಪ್ರಶ್ನೆಗಳು ಒಂದಿಲ್ಲ ಎರಡು ಎರಡು ಹೆಜ್ಜಾಗ ನಿಲ್ತಾವು. ಏನು, ಹೆಂಗ, ಎಲ್ಲಿ, ಯಾವಾಗ, ಎಷ್ಟು, ಯಾರ ಸಲುವಾಗಿ, ಎಲ್ಲ ಒಂದಿಲ್ಲ ಎರಡು ಎರಡು ಸ ಎರಡು ಹೆಜ್ಜೆ ಒಳಗೆ ಉತ್ತರ ಸಿಗ್ತೈತಿ, ಯಾಕನ್ನೋದು ಸಿಗೋದಿಲ್ಲ. ಹೇಳ್ರಿ ನೋಡುನು. ನಾ ಒಂದು ಉದಾಹರಣೆ ಹೇಳ್ತೀನಿ. ಏನ್ ಮಾಡ್ಬೇಕಾಗತ್ತಪ್ಪ, ನಂಗೆ ಮನಿ ಕಟ್ಬೇಕಾಗೈತಿ. ಒಂದ್ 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 ಹೆಜ್ಜಾಗ ಉತ್ತರ ಸಿಕ್ತ್ರಿ. ಎಲ್ಲಿ ಕಟ್ಬೇಕಾಗೈತಿ? ನಂದು ಇಂತಲ್ಲಿ ಸೈಟ್ ಐತಿ, ಕಟ್ಬೇಕು. ಯಾವಾಗ ಕಟ್ಬೇಕು? ಕಿಸ್ದಾಗ ರೊಕ್ಕ ಇದ್ದಾಗ ಇಲ್ಲ ಬ್ಯಾಂಕ್ ಮ್ಯಾನೇಜರ್ ಸಹಿ ಮಾಡ್ದಾಗ ಕಟ್ಬೇಕು. ಹೆಂಗ್ ಕಟ್ಬೇಕು? ನನ್ ಗೆಳೆಯ ಹಿಂಗ್ ಕಟ್ಟಾನ, ಅವನ್ಕಿನ್ನ ಧೂಮ್ ಧಾಮ್ ಅಂತ ಕಟ್ಬೇಕು. ಎಷ್ಟ್ ಕಟ್ಬೇಕು? ಇರು ಸೈಟ್ ಇಷ್ಟ ಐತಿ, ಇದ್ರಾಗ ಇಷ್ಟ ಕಟ್ಬೇಕು. ಈಗ ಹೇಳ್ರಿ, ಮನಿ ಯಾಕೆ ಕಟ್ಬೇಕು? ಯಾಕೆ ಕಟ್ಬೇಕು ಸಾಹೇಬ್ರೆ ಮನಿ? ಒಬ್ರ ಹೇಳ್ರಿ ನೋಡೋಣ.
ಇರಾಕ್ ಬೇಕಲ್ರಿ.
ಇರಾಕ್ ಬೇಕ್ರಿ. ಮನಿ ಕಟ್ಟದವ್ರು ಅಷ್ಟೇ ಅದಾರ್ರಿ, ಮನಿ ಕಟ್ಲಾರ್ದವ್ರು ಇಲ್ಲ ಇಲ್ಲ
ಅಲ್ಲ, ಅವ್ರಿಲ್ಲ, ಉಳ್ದಾರ ಬಾಡಿಗೆ ಅದಾರ ರೀ.
ಬಾಡಿಗೆ ಅದಾರ್ರಿ.
ಹೌದು.
ಮತ್ ಬಾಡಿಗೆ ಒಳಗಿದ್ರು ನಾ ಇರ್ತೇನಂದ್ರ ಮನಿನ ಯಾಕೆ ಕಟ್ಬೇಕು?
ಎಲ್ಲಾರು ಮತ್ತೆ ಬಾಡಿಗೆ ಎಲ್ಲಿ ಎಲ್ಲಿ ಸಿಗ್ಬೇಕು ರೀ?
ಯಾಕೆ ಸಿಗಾತಿಲ್ರಿ? ಇಲ್ರಿ ಈಗ ಮಕ್ಕೊಳಕದು ಬೇಕ್ರಿ, ಕರೆಕ್ಟ್. ಮಕ್ಕೊಳಕ ಇರಾಕ ಬೇಕನ್ನೋದಾದ್ರ ಹೆಂಗ್ ಕಟ್ಬೇಕು ಮನಿ? ಮನಿ ಕಟ್ಟದವ್ರು ಅಷ್ಟೇ ಮಕ್ಕೊಂಡಾರ್ರಿ, ಉಳ್ದವ್ರು ಮಕ್ಕೊಂಡೇ ಇಲ್ಲ. ಹಾ ನೋಡ್ರಿ ಏನಾಗ್ತದ, ಯಾಕಂತ ಕೇಳ್ಕೊಂತ ಹೊಂಟಾಗ ಒಳಗಿಂದ ತಡವರ್ಸ್ತೈತದ, ದೌಡ್ ಉತ್ತರ ಸಿಗುದಿಲ್ಲ. ಆರಾಮ್ ಇರ್ಬೇಕಂತಾರ ಕೆಲವೊಬ್ರು. ಮನಿ ಕಟ್ಟದವ್ರೆಲ್ಲ ಆರಾಮದಿರಿ? ಅಲ್ಲ ಬರುಣ್ರಿ ಅಲ್ಲಿಗೆ. ಅಲ್ಲ, ಕೆಲವೊಬ್ರು ಹೇಳೋದು ಈಗ ನೀವು ನೀವು ಮನಿ ಕಟ್ಟೆ ಮಕ್ಕೋಬೇಕಂತ ಯಾಕೈತೆ? ಬಾಡಿಗೆ ಮನ್ಯಾಗೂ ಮಕ್ಕೋರಲ್ಲ, ಮಠದಾಗೂ ಮಕ್ಕೋರಿ, ಹೊಲ್ದಾಗೂ ಮಕ್ಕೋರಿ. ಮಲ್ಕೊಳಕ್ ಏನ್ ಬೇಕು ಸಾಹೇಬ್ರ? ಮನಿ ಬೇಕೋ ನಿದ್ದೆ ಬೇಕೋ? ಹಾ, ನನಗೆ ನಿದ್ದೆ ಬಂದ್ರೆ ಇಲ್ಲಿ ಇಲ್ಲಿ ಗಣಪತಿ ಕಾಯಕ್ಕೆ ಇಪ್ಪತ್ತು ದಿವ್ಸ ಮಲ್ಕೋತಿರಿಲ್ಪ ಇಲ್ಲ ಒಬ್ರು ಯಾರ್ರೆ?
ರೂಮ್ ಬೇಕ್ರಿ, ರೂಮ್.
ಇಲ್ಲಿ ಮನಿ ಐತೇನ್ರಿ ಮತ್ತೆ? ಹಂಗಿದ್ರೆ ಮನಿ ಯಾಕೆ ಬೇಕು?
ಹೌದಲ್ರಿ? ನೋಡ್ರಿ, ಅಲ್ಟಿಮೇಟ್ಲಿ ಅಂದ್ರೆ ದಂಡಿಗೆ ಹೋಗಿ ಏನಾಕೈತಿ, ಒಂದು ಯಾಕಂತ ಗೊತ್ತಾ ಇರುದಿಲ್ಲ ಅಂದ್ರ ಬೆನ್ನತ್ತಿರ್ತೇವೆ, ಮನಿ ಕಟ್ಬೇಕು, ಮನಿ ಕಟ್ಬೇಕು, ಮನಿ ಕಟ್ಬೇಕು, ಮನಿ ಕಟ್ಬೇಕು. ಇಲ್ಲ ಗೊತ್ತರ ಆಕೈತಿ ಇಂಥದಕ್ಕೆ ಮನಿ ಕಟ್ಬೇಕಂತ ಹೇಳಿ. ಇಂಥದಕ್ಕೆ ಮನಿ ಕಟ್ಬೇಕಂತ ಗೊತ್ತಾದಾಗ ಮನಿ ಹೆಂಗ್ ಕಟ್ಬೇಕಂತ ಗೊತ್ತಾಕೈತಿ, ಎಷ್ಟು ಖರ್ಚು ಮಾಡ್ಬೇಕಂತ ಗೊತ್ತಾಕೈತಿ. ಹೆಂಡ್ತಿ ಅಂತಾಳ ಅದಕ್ಕೆ ಮ್ಯಾಲ ಪಿ ಒ ಪಿ ಮಾಡ್ಸೋದು, ಮಕ್ಳು ಹೇಳ್ಯಾರ ಅದಕ್ಕೆ ಎರಡು ರೂಮ್ ಹೆಚ್ಚಿಗೆ ಮಾಡ್ಸೋದು, ಗೆಳೆಯ ಬಂದ ಇದು ವಾಸ್ತು ಹಿಂಗಿಲ್ಲ ಹಿಂಗೈತಂತ ಅಂದಾಗ ಮತ್ತೆ ಅದ್ ಕಟ್ಟಿದ್ದನ್ ತಿದ್ದಿ ಮಾಡಿದ ಖರ್ಚನ್ನ ಹಾಳು ಮಾಡಿ ಮತ್ತೆ ಬೆಳೆಸೋದು. ಅದನ್ನ ಮಾಡ್ತೇವಲ್ರಿ ಇದನ್ನ. ಆದ್ರ ಮನಿ ಯಾಕೆ ಕಟ್ತಾವ? ಗುಬ್ಬಿನೂ ಮನಿ ಕಟ್ತಾವ್ರಿ, ಹಕ್ಕಿಗಳು ಮನಿ ಕಟ್ತಾವ. ಯಾಕೆ ಕಟ್ತಾವ್ರಿ ಮನಿ? ರಕ್ಷಣೆ ಸಲುವಾಗಿ ಅಲ್ಲ, ತಮ್ಮ ಮರಿಗಳಿಗೆಲ್ಲ ಸುರಕ್ಷಾ ಇರ್ಲಿ. ಹಂಗ ಮನುಷ್ಯಾಗೂ ಎದಕ್ ಬೇಕ್ರಿ ಮನಿ? ಎಲ್ಲ ಮಳಿ, ಗಾಳಿ, ಬಿಸಿಲು, ಚಳಿಯಿಂದ ರಕ್ಷಣೆ ಸಿಗ್ಬೇಕು. ಯಾರೋ ರಾತ್ರಿ ಏನೋ ದೋಪಿಡಿ ಮಾಡ್ತಾರಂದ್ರ ಅದರಿಂದ ರಕ್ಷಣೆ ಸಿಗ್ಬೇಕು ಅನ್ನೋ ಸಲುವಾಗಿ ಮನಿ ಕಟ್ಬೇಕಲ್ಲ. ಹಂಗ ಮನಿ ಕಟ್ಬೇಕಂತ ನಿರ್ಧಾರ ಆದಾಗ ಹೆಂಗ್ ಕಟ್ಬೇಕು? ಹಂಗಿದ್ರೆ ಹತ್ತು ಲಕ್ಷ ರೂಪಾಯಿ ಕಟ್ಟಿದಾಗ ಅಂತ ಮನಿ ಆಗ್ತೈತೆ, ಅಥವಾ ಒಂದ್ ಕೋಟಿ ರೂಪಾಯಿ ಖರ್ಚು ಮಾಡಿದಾಗ ಅಂತ ಮನಿ ಆಗ್ತೈತೆ, ಅಥವಾ ಐದು ಕೋಟಿ ಮಾಡಿದಾಗ ಆಕೈತೆ. ಒಂದ್ ನಿರ್ಧಾರ ಸಿಗ್ತೈತಲ್ಲ, ಯಾಕ ಅನ್ನೋದು ವಿಚಾರ ಮಾಡ್ಬೇಕು. ಹಂಗ ಇವತ್ತು ನಾವು ಇದೇ ನೀವು ಪ್ರಶ್ನಾವಳಿನ ಕೃಷಿಗೆ ಅನ್ವಯಿಸ್ಕೋರಿ. ಯಾಕೆ ಕೃಷಿ ಮಾಡತ್ತೀನಿ? ನನ್ನ ತಿನ್ನಾಕಂತ ಮಾಡಾಕತ್ತೇನೋ, ಮಾರಾಕಂತ ಮಾಡಾಕತ್ತೇನೋ, ಏನ್ ಉಳ್ದ?